ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದೊರೆಯುವುದ ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದ ಸರ್ವರಿಗೂ ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್.
ದಯವಿಟ್ಟು ಜಾಗ ಬಿಡಿ, ಬನ್ನಿ. ಅಂಬೇಡ್ಕರ್ ಸಂಘದ ಹುಡುಗರು ಬಣ್ಣ. ಹಂಗೆ ಪಟ್ಟಣ ಪಂಚಾಯತಿಯಿಂದ ಸನ್ಮಾನ ಮಾಡಕ್ಕೆ ಅಧಿಕಾರಿಗಳು ಬಂದರೆ ಅವ್ರಿಗೂ ಒಂದ್ ಸ್ವಲ್ಪ ಅವಕಾಶ ಮಾಡ್ಕೊಡಿ.
ಅವ್ರು ಕೊಟ್ಟಾಗ ಡಾಕ್ಟ್ರಿಗೆ ಒಂದು ವಿಷಯ ತಿಳಿಸಲೇಬೇಕು. ಡಾಕ್ಟ್ರಿಗೆ ಉಸ್ತುವಾರಿ ಸಚಿವರಾಗಿ ಡಾಕ್ಟ್ರೆ ಏನಾಗಿದೆ, ಮೂಡಾದಲ್ಲಿ ಮಾಡ್ಕೊಂಡು ಹೋಯ್ತಾ ಇದ್ರು. ಹರ್ಷ ಗುಪ್ತಾ ಇದ್ದವರು ಎಂಟು ವರ್ಷದಲ್ಲಿ ನಿಧಿ ಒಂದು ನಿಧಿ ಎರಡು ಅಂತ ಮಾಡಿ ಯಾವ ಹತ್ತು ವರ್ಷದಿಂದ ಮಾಡಿದ್ರು ಯಾವುದನ್ನು ಡೆವಲಪ್ಮೆಂಟ್ ಮಾಡುವಂಗಿಲ್ಲ ಅಂತೇಳಿ ಮಾಡಿಬಿಟ್ರು. ನಿಧಿ ಟೂನಲ್ಲಿ ಮಾಡಿ ಅಂತ, ನಿಧಿ ಟೂನಲ್ಲಿ ಅವ್ರ ಅಡ್ಮಿಷನ್ ಸಂಬಳಕ್ಕೂ ಕೂಡ ಸಾಲಲ್ಲ, ಸಿ ಎಸ್ I ದುಡ್ಡಲ್ಲಿ ಮಾತ್ರ ಮಾಡಬೇಕು ಅಂತ. ಹಿಂಗಾಗಿ ಅಭಿವೃದ್ಧಿ ಎಂಟು ವರ್ಷದಿಂದ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಯಾವುದೇ ಕೆಲಸಗಳು ಕೂಡ ಆಗಿಲ್ಲ. ಪಟ್ಟಣ ಪಂಚಾಯಿತಿಗಳು ಆದಮೇಲೆ ಕಂದಾಯ ಇವ್ರು ಹೇಳ್ದಂಗೆ ಜಾಸ್ತಿ ಮಾಡಿದ್ದಾರೆ, ಅದಕ್ಕೆ ಅನುಗುಣವಾಗಿ. ಮತ್ತು ಇವ್ರು ಹೇಳ್ದಂಗೆ ಹತ್ತು ವರ್ಷ ಇಪ್ಪತ್ತು ವರ್ಷ ಎಲ್ಲ ಐದು ವರ್ಷದ್ದು ಹಾಕೋಂಗಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಎರಡು ವರ್ಷಕ್ಕಿಂತ ಜಾಸ್ತಿ ಹಾಕ್ಬಾರ್ದು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಕೂಡ ಆಗಲೇ ಡಿ ಸಿ ಅವರು ನಾವೆಲ್ಲ ಮಾಡಿದ್ರು ಕೂಡ ತಗೋತಾವ್ರೆ ಅಂತ ಹೇಳ್ತಾ ಇದ್ರೆ ತಪ್ಪು ಇಲ್ಲೇ ಇರಬೇಕು. ನಮ್ಮ ಚೀಫ್ ಆಫೀಸರ್ ಯಾರೋ ಇದ್ದಾರೆ, ಹೇಳೋಣ. ಮತ್ತು ಇನ್ನೊಂದು ಏನು ಅಂತೇಳಿ ಡಾಕ್ಟ್ರೆ, ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಬಿ ಖಾತೆನ ಎ ಖಾತೆ ಮಾಡುವಂಥ ಕಾರಣ ಏನು ಅಂತ ಹೇಳಿದ್ರೆ, ಎನ್ ಒ ಸಿ ಸಿಗದೆ ಮನೆಗಳಿಗೆ ಸರ್ವೆ ನಂಬರು ಪಂಚಾಯತಿ ಖಾತೆ ಆಗಿರೋಕ್ಕೆ ಎನ್ ಒ ಸಿ ಸಿಗದೆ ಕೆ ಬಿ ವಿದ್ಯುತ್ ಶಕ್ತಿ ಕರೆಂಟ್ ಕೊಡ್ತಾ ಇಲ್ಲ, ಕರೆಂಟೇ ಕೊಡ್ತಾ ಇಲ್ಲ. ಅಲ್ಲಿ ಹೇಳೋಣ ತಾಳೋ, ಹೇಳೋಕೈತೆ ಸುಮ್ಮನೆ, ಕರೆಂಟೇ ಸಿಗ್ತಾ ಇಲ್ಲ. ಆ ಥರ ಇಲ್ಲೂ ಕೂಡ ಅವ್ರಿಗೆಲ್ಲರೂ ಕೂಡ ರಾಜ್ಯಾದ್ಯಂತ ಅದನ್ನು ಅಪ್ಲೈ ಮಾಡಿ, ನಗರ ಪ್ರದೇಶಕ್ಕೆ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಇರ್ತಕ್ಕಂಥವಕ್ಕೆ ಇದನ್ನು ಅಪ್ಲೈ ಮಾಡಬೇಕು. ಈಗ ಡಾಕ್ಟ್ರು, ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರು, ನಗರಾಭಿವೃದ್ಧಿ ಸಚಿವರು ಎಲ್ಲರೂ ಕೂಡ ಸೇರಿ ಮತ್ತೆ ಮೂರನೇ ತಾರೀಕು ಒಂದು ಮೀಟಿಂಗ್ ಮಾಡಬೇಕು ಅಂತೇಳಿ ಇದಕ್ಕೆ ಈ ಕಾರಣಕ್ಕೋಸ್ಕರ ನಾನು ಎಲ್ಲ ಪದೇ ಪದೇ ಮನವಿ ಮಾಡಿದ್ದೀನಿ. ಡಾಕ್ಟ್ರಿಗೂ ಗೊತ್ತು, ಮುಖ್ಯಮಂತ್ರಿಗಳು ಕೂಡ ಗೊತ್ತು. ನಾನು ಅದಕ್ಕೆ ಏನು ಹೇಳಿದೆ ಅವ್ರಿಗೆ, ಗ್ರೇಟರ್ ಮೈಸೂರು ಮಾಡಿ ಅತ್ತಾಗಿ ಸೇರಿಸ್ಬಿಡಿ ನಗರ ಪಾಲಿಕೆಗೆ, ಆಗ ನೀರು, ಯು ಜಿ ಡಿ ರಸ್ತೆ ಪ್ರತಿಯೊಂದು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಯ್ತದೆ ಅನ್ನೋದನ್ನು ಕೂಡ ನಾವು ಪದೇ ಪದೇ ಹೇಳಿದ್ದೀವಿ. ಡಾಕ್ಟ್ರು, ನಮ್ಮ ಡಾಕ್ಟರ್ ಯತೀಂದ್ರ ಅವರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಂದು ಈಗ ಒಂದು ಮೀಟಿಂಗ್ ಕರೆದಿದ್ದಾರೆ ಮೂರನೇ ತಾರೀಕು. ಭಾಳಷ್ಟು ಸಮಸ್ಯೆಗಳು ಇದ್ದಾವೆ. ಅದೇ ರೀತಿ ನಮ್ಮ ಹುಡುಗರು ಕೇಳಿದ್ರು ಒಂದು ಆಟದ ಮೈದಾನ ಇರ್ಬೋದು, ಆಶ್ರಯ ನಿವೇಶನಕ್ಕೆ ಆಗ್ತಕ್ಕಂಥದ್ದನ್ನ ರೆವಿನ್ಯೂ ಡಿ ಸಿ ಅವ್ರ ಮುಂದೆ ಮೀಟಿಂಗ್ ಮಾಡಿ ನಮ್ಮ ನಗರದಲ್ಲೆಲ್ಲ ಈ ಆಶ್ರಯ ಮನೆಗಳಿಗೆ ಜಾಗನೇ ಇಲ್ದಂಗೆ ಆಗ್ಬಿಟ್ಟಿದೆ. ಹಂಗಾಗಿ ಈ ಈ ರೀತಿ ತೊಂದರೆ ಇರ್ತಕ್ಕಂಥ ಮನೆಗಳು ಕಟ್ಟಲಿಕ್ಕೆ ಇನ್ನು ಜಾಗ ಇಲ್ಲ ಇವ್ರಿಗೆ, ಬಡವ್ರಿಗೆ. ಆಶ್ರಯ ಸೈಟು ಮನೆಗಳು ಈ ವರ್ಷ ಕೊಟ್ಟಿಲ್ಲ. ಜಮೀರ್ ಅವ್ರು ಕೇಳಿದೆ ನಾನು, ಈ ವರ್ಷ ಕೇಳಬೇಡಿ, ಏಪ್ರಿಲ್ ಕೇಳಿ, ಈ ವರ್ಷ ಒಂದು ಇಲ್ಲ ಅಂತ ನೇರವಾಗಿ ಹೇಳ್ಬಿಟ್ಟಿದ್ದಾರೆ ಡಾಕ್ಟರ್. ಅಲ್ಲ, ಹೇಳ ಅದನ್ನೇ ಹೇಳ್ತಿರೋದು, ಅದನ್ನೇ.
ಮಹಾದೇವಪ್ಪ ಸಾಹೇಬರು ಏನು ಬಂದು ಉದ್ಘಾಟನೆ ಶಂಕುಸ್ಥಾಪನೆ ಮಾಡೋರು, ಅದನ್ನ ಅವ್ರ ಅಮೃತ ಹಸ್ತದಿಂದ ನೆಕ್ಸ್ಟ್ ವರ್ಷದೊಳಗಡೆ ನಾವು ಉದ್ಘಾಟನೆ ಮಾಡಿಸ್ಬೇಕು ಅಂತ ನಮ್ಮ ಎಲ್ಲಾ ಗ್ರಾಮಸ್ಥರು ಮತ್ತೆ ನಾವು ಕೂತಿ ನ್ಯಾಯ ಪಂಚಾಯತಿ ಮಾಡಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಒಂದು ನೆಕ್ಸ್ಟ್ ಈಗ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಗುದ್ಲಿ ಪೂಜೆ ತಮ್ಮ ಅಮೃತ ಹಸ್ತದಲ್ಲಿ ಜಿ ಟಿ ಸಾಹೇಬರು ಮತ್ತೆ ನಮ್ಮ ಮಹಾದೇವಪ್ಪ ಸಾಹೇಬರು ಮಾಡಿದ್ದಾರೆ. ಅದನ್ನ ಐವತ್ತು ಅರವತ್ತು ಜಾಗ ಇದೆ. ಐವತ್ತು ಅರವತ್ತಕ್ಕೆ ಈಗ ಆಲ್ರೆಡಿ ಇಂಜಿನಿಯರ್ ಅವ್ರ ಹತ್ರ ಮಾತಾಡಿದ್ದೀವಿ. ತಾವು ಇದಕ್ಕೆ ಸಹಕಾರ ಮಾಡಿ. ಮೊದಲು ಒಂದು ಊಟದ ಹಾಲು, ಅದ್ರ ಮೇಲೆ ಒಂದು, ನಾನು ಬೇಗ ಬೇಗ ಮುಗಿಸ್ಬಿಡ್ತೀನಿ, ತುಂಬಾ ಎಳೆಯಕ್ಕೆ ಹೋಗಲ್ಲ. ಅದ್ರ ಮೇಲೆ ಒಂದು ರಿಸೆಪ್ಷನ್ ಹಾಲು, ಅದ್ರ ಮೇಲೆ ಒಂದು ಜಿಮ್ಮು ಮತ್ತೆ ಜನ ಇದು ಲೈಬ್ರರಿ ಮಾಡಬೇಕು ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತೆ ಮೂರನೇ ಮೂರನೇ ವಿಚಾರ, ಸರ್ವೆ ನಂಬರ್ ನೂರ ಮೂವತ್ತೊಂದು. ಸುಮಾರು ನಾವು ಜಿ ಟಿ ಸಾಹೇಬ್ರು ಬಂದಾಗ ಎರಡು ಮೂರು ಸಲ ಇದನ್ನ ಅವ್ರ ಗಮನಕ್ಕೆ ತಂದಿದ್ದೀನಿ. ನಮ್ಮಲ್ಲಿ ಜಾಗ ತುಂಬಾ ತೊಂದರೆ ಇರೋದ್ರಿಂದ, ದಲಿತರಿಗೆ ಮತ್ತೆ ಸುಮ ತುಂಬಾ ಸಮಸ್ಯೆ ಇರೋದ್ರಿಂದ ಆ ಜಾಗನ ತಾವು ರೆವಿನ್ಯೂ ಇಲಾಖೆಯವರು ರಿಸರ್ವ್ ಮಾಡ್ಕೊಂಡವ್ರೆ. ಅದು ಯಾರೋ ಒಬ್ರು ಅಧಿಕಾರಿಯಿಂದ ಅದಾಗಿರೋದು, ಅದು ನಿಮ್ಮೂರ್ನವ್ರಿಗೆ ಆಯ್ತದೆ ಅಂತ ಸಾಹೇಬ್ರೇಂದ್ರ ಜಿ ಟಿ ಅವ್ರು ಆಗ್ಬೋದು, ಇವ್ರಾಗ್ಬೋದು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ಬೋದು, ಹೇಳಿದ್ರೆ ನಾವು ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳೋರೆ. ದಯವಿಟ್ಟು ಇಪ್ಪತ್ತು ಮೂವತ್ತು ಅಲ್ಲಿ ಬರೋಂಥ ಅವಕಾಶಗಳಿರೋದ್ರಿಂದ ನಮ್ಮೂರಿಗೆ ಅದನ್ನ ಸೈಟ್ಗಳಾಗಿ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಮತ್ತೆ ಪಟ್ಟಣ ಪಂಚಾಯತಿ ವಿಚಾರ ಬಂದಾಗ, ನಮಗೆ ಆಲಳ್ಳಿ ಗ್ರಾಮ ಪಂಚಾಯತಿ ಬಂದಾಗ ನಾವು ಸುಮ್ಮನೆ ಹೇಳಿದ್ರೆ ಸಾಕು ಕೆಲಸಗಳಾಯ್ತಾ ಇದ್ದವು. ಈಗ ಎಲ್ಲ ಲೇಔಟ್ ತರ ಡೆವಲಪ್ಮೆಂಟ್ ಮಾಡ್ಕೊಬಿಟ್ಟು ಯಾವುದೇ ವಿಚಾರಗಳಲ್ಲಿ ಯಾವುದೇ ಅಧಿಕಾರಿಗಳು ನಾವು ಹೋಗ್ಬೇಕಾದ್ರೆ ಇಲ್ಲಿ ಕೆಲವರು ಅವರ ಸ್ವಾರ್ಥಕ್ಕೋಸ್ಕರ ತಮ್ಮ ಗಮನಕ್ಕೆ ಬಂದು ಲೆಟರ್ ಹಾಕ್ಸೋದು, ಅವರೇ ಬೇಕು ಅಂತ ಹೇಳ್ಬೋದು. ಅದೆಲ್ಲ ಇಲ್ಲಿ ಸಮಸ್ಯೆಗಳು ಊರಿನಲ್ಲಿ ತುಂಬಾ ಇದೆ. ಇವತ್ತು ಒಂದು ಗ್ರಾಮ ಮೂಲ ಗ್ರಾಮ ಠಾಣೆಗೆ ಒಂದು ಕಂದಾಯ ಫಿಕ್ಸ್ ಮಾಡಿದ್ರೆ ಒಂದ್ ಲಕ್ಷ ಎರಡು ಲಕ್ಷ. ಈ ಪಟ್ಟಣ ಪಂಚಾಯತಿ ಬಂದು ನಾಲ್ಕು ವರ್ಷ ಆಗಿದೆ. ಇವರು ಕಂದಾಯ ತಗೊಳ್ಳೋದು ಇಪ್ಪತ್ತು ವರ್ಷದಿಂದ, ಅದಕ್ಕೆ ಅವಕಾಶ ಇದೆಯಾ?
ಗಳಿಸ್ಕೊಂಡಿದ್ದೀವಿ.
ಕಲ್ತಿದೆ ಎಸ್ ಎಸ್ ಕಲ್ತಿದ್ರಿ, ಬಿಸಿಲೊತ್ತಲ್ಲಿ ಚೆನ್ನಾಗಿ ಕಲ್ತ್ಕೊಂಡಿದ್ದೆ ನೀನು. ಹೀಗಾಗಿ ಇವತ್ತು ಒಂದು ಐವತ್ತು ಲಕ್ಷ ರೂಪಾಯಿದು ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಜಿ ಟಿ ದೇವೇಗೌಡರು ಒಂದು ಹದಿನೈದು ಲಕ್ಷ ಕೊಟ್ಟಿದ್ದಾರೆ ಮತ್ತು ಅಂಬೇಡ್ಕರ್ ಪ್ರತಿಮೆ ಕೂಡ ಶಂಕುಸ್ಥಾಪನೆ ಮಾಡಿದ್ದೀರಿ. ಅದು ಗ್ರಾಮಸ್ಥರು ನೀವೇ ಸೇರ್ಕೊಂಡು ಮಾಡಿದ್ದೀರಿ, ಅದು ಸಂತೋಷ. ಆಮೇಲೆ ಒಂದು ಮಾತು ನೀವೇನು ಅರ್ಥ ಮಾಡಬೇಕು ಅಂದರೆ, ಅಂಬೇಡ್ಕರ್ ಹೇಳಿರೋದು, ನಾನು ಪ್ರತಿಮೆಯಲ್ಲಿ ಇಲ್ಲ, ನನ್ನನ್ನು ಪ್ರತಿಮೆಯಲ್ಲಿ ಹುಡುಕಬೇಡಿ, ನಾನು ಇರೋದೆಲ್ಲಿ ಸಂವಿಧಾನದಲ್ಲಿ ಅಂತ ಹೇಳಿದ್ದಾರೆ. ಈ ಭಾರತ ದೇಶದ ಜನರಿಗೆ ಅಂಬೇಡ್ಕರ್ ಅರ್ಥ ಆಗ್ಬೇಕು ಅಂದ್ರೆ ಭಾರತದ ಸಂವಿಧಾನವನ್ನ ಓದಬೇಕು, ತಿಳ್ಕೋಬೇಕು ಅಂತ ಹೇಳಿದ್ದಾರೆ. ಅದು ನಮ್ಮ ಗೌರವದ ಸಂಕೇತ ಪ್ರತಿಮೆ ಮಾಡೋದು. ನಾವು ನಮಗೋಸ್ಕರ ತನ್ನ ಜೀವನವನ್ನೇ ಮುಡುಪಾಗಿಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡ್ಕೊಳ್ಳೋದು ನಾವು ಅವರಿಗೆ ಸಲ್ಲಿಸುವ ಗೌರವ. ಹೀಗಾಗಿ ಅದನ್ನ ಮಾಡ್ತಾ ಇದ್ದೀವಿ. ಈ ಊರಿನಲ್ಲಿ ಅಂಬೇಡ್ಕರ್ ಭವನಕ್ಕೆ ಈಗಾಗಲೇ ಪ್ಲಾನ್ ಮಾಡಿದ್ದಾರೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಲ್ಯಾಂಡ್ ಆರ್ಮಿ ನಮ್ಮ ಇವರು ಶೋಭಾ ಅವರು. ನೀವೆಲ್ಲ ಹೇಳಿದ್ರೆ ಕೆಳಗಡೆ ಒಂದು ಹಾಲು, ಅಡುಗೆ ಮನೆ, ಮೇಲೆ ರಿಸೆಪ್ಷನ್ ಹಾಲು, ಅದರ ಮೇಲೆ ಲೈಬ್ರರಿ, ಜಿಮ್ ಮಾಡಿಕೊಡಿ ಅಂತ. ಐವತ್ತು ಲಕ್ಷ ಇಷ್ಟೇ ಎಲ್ಲ ಸಾಕಾಗಲ್ಲ ನಮ್ಮ ಇವ್ರು ಹೇಳಿರೋದಕ್ಕೆ ಇನ್ನು ಎಷ್ಟು ಬೇಕು ಲೆಕ್ಕ ಹಾಕಿ. ಆಮೇಲೆ ಈ ಗ್ರಂಥಾಲಯ ನಾನು ಆಮೇಲೆ ಕೊಡ್ತೀನಿ, ಈಗ ಹೋದ್ರೆ ನೀನು ತಪ್ಪು ತಪ್ಪು ಓದ್ಬಿಡ್ತಿದ್ಯಾ, ನೀನು ನನ್ಗೆ ಹೇಳ್ತೀಯ, ಅಲ್ಲ ಇಲ್ಲಿ ಹೇಳ್ತೀಯ, ಸುಮ್ಮನೆ. ಅದರಿಂದ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಡಿಷನಲ್ ಹೇಳಿ, ಅದು ದುಡ್ಡು ಕೊಡ್ತೀನಿ ನೆಕ್ಸ್ಟು, ಅದ್ರ ಕೆಲಸ ಶುರು ಮಾಡಿ. ಆಮೇಲೆ ಆಮೇಲೆ ಮುಖ್ಯವಾಗಿ ನಮ್ಮ ಚೀಫ್ ಆಫೀಸರ್ ಇದ್ದಾರೆ, ಇಪ್ಪತ್ತು ವರ್ಷದಿಂದ ನಿಮ್ಮದೇ ಆದ ಕಂದ ಈಗ ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಕೇಳ್ತೀರಿ ಅಂತ ಹೇಳ್ತೀರಿ, ಬಿಟ್ಬಿಡೋಣ. ಅದನ್ನ ನಾವು ನಾನು ಜಿ ಟಿ ದೇವೇಗೌಡರು ಮಾತಾಡೋಣ ಅವ್ರಿಗೆ. ನಾನು ಮೂರನೇ ತಾರೀಕು ಮುಖ್ಯಮಂತ್ರಿ ನೋಡಪ್ಪ ಅವ್ರಿಗೆ ತೊಂದರೆ ಆಗಿದೆ ಅಂತೀನಿ. ಆ ಹುಡುಗ ಚೆನ್ನಾಗಿ ಕೆಲಸ ಮಾಡಿದ್ರೆ ಅವನ ಹೆಸರನ್ನು ಮುಂದೆ ಬಂದಲ್ಲ ಯಾರು ಚೆನ್ನಾಗಿ ನಮ್ಮ ಸಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಚೀಫ್ ಆಫೀಸರ್. ಅದು
ಇಲ್ಲ ಸರ್, ಮಾಡ್ತಾರೆ ಸರ್ ಅವರು, ಚೆನ್ನಾಗಿ ನೀಟಾಗಿ ಸರ್.
ಇಲ್ಲ ಇಲ್ಲ ಇರು, ಊರವ್ರಿಗೆಲ್ಲ ಕೂತ್ಕೊಂಡು ನೀವು ಸಭೆ ಮಾಡಿ, ಜನಸಂಪರ್ಕ ಮಾಡಿ, ಅವ್ರ ಸಮಸ್ಯೆ ಇರಿ ಇಲ್ಲ ಅದನ್ನ ಸೂಚನೆ ಕೊಡ್ತಾ ಇದ್ರಲ್ಲ, ಸಂಪರ್ಕ ಮಾಡಿ ಸಮಾಜ ನಿಮ್ಮ ನಿಮ್ಮ ಕಡೆಯಿಂದ ಮಾಡಕ್ಕೆ ಏನು ಅದೇ ಮೇಡಿ, ನಿಮ್ಮ ಕೈಲಿ ಆಗದ ಮೇಲೆ ಏನು ಮಾಡಬಾರ್ದು, ಮೇಲಧಿಕಾರಿಗಳು ನನ್ನ ಗಮನಕ್ಕೆ ತಳ್ಳಿ ಮಾಡ್ಕೊಳ್ಳೋದು.
ಒಂದಿನನೂ ಮಾಡಿಲ್ಲ ಪಟ್ಟಣ ಪಂಚಾಯತಿ ಬಂತವಳಿಂದ.
ಮುಖ್ಯವಾಗಿ ಏನು ಹೇಳಿದ್ರೆ ಸರ್ವೆ ನಂಬರ್ ನಾಲ್ಕು ನೂರ ಮೂವತ್ತರಲ್ಲಿ ರೆವಿನ್ಯೂ ಜಾಗ ಇದೆ, ನಮಗೆ ಸೈಟ್ ಇಲ್ಲ, ಕಂದಾಯ ಇಲಾಖೆಯನ್ನು ನಮ್ಗೆ ಕೊಡಿಸಿ ಅನ್ನೋದು ಮುಖ್ಯವಾಗಿರೋದು ಅದೇನಪ್ಪ, ಅದನ್ನು ಚರ್ಚೆ ಮಾಡಿ. ಇನ್ನೊಂದು ಯು ಜಿ ಡಿ ಕೊಡಬೇಕು ಅಂತ ನಮ್ಮ ಯಜಮಾನರೊಬ್ಬರು ಕೊಟ್ಟಿದ್ದಾರೆ.
ಆಟದ ಮೈದಾನ
ಆಟದ ಮೈದಾನ ಮೂಡಕ್ಕೆ ಸೇರಿದೆ, ಲೆವೆಲ್ ಮಾಡಿಸ್ಕೊಳ್ಳಿ, ನಾವು ಆಟ ಆಡಬೇಕು ಅಂತ ಇದನ್ನು ಕೇಳಿದ್ದೀರಿ ಅಲ್ವಾ? ಇಷ್ಟು ಸಮಸ್ಯೆ ಕೇಳಿದ್ದೀರಿ, ಅದನ್ನು ಮಾಡಿಕೊಡೋಕ್ಕೆ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆ ಕೊಡೋದೊಂದು, ಮತ್ತು ರೆವಿನ್ಯೂ ನಿವೇಶನ ಮಾಡೋದಕ್ಕೆ ಮೀಟಿಂಗ್ ಕರೆದು ಡಿ ಸಿ ಅವ್ರಿಗೆ ಮತ್ತು ತಹಸೀಲ್ದಾರ್ಗೆ ಸೂಚನೆ ಕೊಡ್ತೀನಿ ನಾನು ಮತ್ತು ನಮ್ಮ ಇವರು.
N O C N O C ಕೊಡ್ತಾ ಇಲ್ಲ ಲೈಟ್ಗೆ.
ಮತ್ತು ಲೈಟ್ಗಳಿಗೆ ಈಗ ಮೈಸೂರು ಬೆಂಗಳೂರಲ್ಲಿ ಮಾಡಿದ್ರೆ ಈ ಥರ ಇಲ್ಲೂ ಮಾಡಿ ಸುಮಾರು ಐದು ಸಾವಿರ ಜನಕ್ಕೆ ಮೈಸೂರು ನಗರ ಜಿಲ್ಲೆಯಲ್ಲಿ ಕೊಡಬೇಕು ಅಂತ ನಿನ್ನೆ ಹೇಳಿದ್ದೀನಿ. ಅದೇ ತ- ತತ್ವನ ಇಲ್ಲೂ ಅಳವಡಿಕೆ ಮಾಡಿದ್ರೆ ಅವ್ರ ಜನರು ಅನುಕೂಲ ಆಗುತ್ತೆ ಅಂತೇಳಿ. ಕರೆಕ್ಟ್ ಅಲ್ವಾ? ನಮ್ಮ ಜಿ ಟಿ ದೇವೇಗೌಡರು ಅನುಭವ ಇದೆ, ಜನಸಾಮಾನ್ಯರ ಸಮಸ್ಯೆ ಗೊತ್ತಿದೆ. ಅವರು ನಾವೆಲ್ಲ ಚೆನ್ನಾಗಿ ಕೂತ್ಕೊಂಡು ಮಾತಾಡ್ದು ಏನು ಮಾಡಬೇಕು ಅದು ಮಾಡೋಣ. ಒಳ್ಳೆ ಥರದಲ್ಲಿ ನೀವು ನೀವು ಅರ್ಜಿ ಕೊಟ್ಟಿದ್ದೀರಿ, ನಾವು ಒಲೆಯರು ಅಂತೇಳಿ ಯಾವ ಕಾರಣಕ್ಕೂ ಒಲೆಯರು ಅಂತ ಬರೆಯೋಕೆ. ಅದು ಆ ಪದ ಹೇಳಿದ್ರೇ ನಾವು ಅಸ್ಪೃಶ್ಯತೆ ಕಾಯ್ದೆಗಳನ್ನ ಇದು ಮಾಡಬೇಕು.
ಇರಿಟೇಟ್ ಆಗುತ್ತೆ ಸರ್,
ಅದಕ್ಕೆ ನೀವು ಬಲಗೈ ಅಥವಾ ಚೆಲುವಾದಿಗಳು ಅಂತ ಬರ್ಕೊಳ್ಳಿ, ಅಥವಾ ಅಂಬೇಡ್ಕರ್ ವಾದಿಗಳು ಅಂತ ಬರೀರಿ.
ಇರಿಟೇಟ್ ಆಗುತ್ತೆ ಸರ್. ಚಲೋ
ನಿಮಗೆ ನೀವು ಯಾಕೆ ಕೇಳಕ್ ಹೋಗ್ತೀರಿ? ಯಾಕಂದ್ರೆ ಯುವಕರು ಇಷ್ಟೊಂದು ಓದ್ಕೊಂಡು, ನಾನು ನಿನ್ನೆ ಬೌದ್ಧ ಇದರಲ್ಲಿ ನೇರವಾಗಿ ಭಾಷಣ ಮಾಡಿದ್ದೀನಿ, ಕೇಳಿದ್ರೆ ನೀವು ಬಂದಿದ್ದರು ಹೇಳ್ಬೇಡಿ ಹಂಗೆ ಅಂತ.
ಮತಾಂತರ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಲ್ಲ.
ಸೊ ಅದರಿಂದ ನೀವು ನಿಮಗೆ ನೀವೇ ಹಂಗೆ ಹೇಳಕ್ ಹೋಗ್ಬಿಡಿ. ಯಾವುದೋ ಕಾರಣಕ್ಕೆ ಸೆನ್ಸಸ್ ಹೇಳಿದ್ರೆ ಅದು ಮುಗಿದ ಮುಂದೆ ಚೇಂಜ್ ಮಾಡಬೇಕು ಅದನ್ನು. ಅದು ಸರಿ ಇಲ್ಲ ಅವೆಲ್ಲ. ಮಾದಿಗರು ಅನ್ನೋದು, ಬಲಗೈ ಹೇಳೋದು, ವಲಯರು ಅನ್ನೋದು, ನಾವು ಅದ್ರ ವಿರುದ್ಧ ಹೋರಾಟ ಮಾಡಿದ್ರು. ಅಂಬೇಡ್ಕರು ಗಾಂಧೀಜಿಯವರು ಹರಿಜನ ಅಂದ್ರೆ ಯಾ- ಗಾಂಧೀಜಿ ಮೇಲೆ ಜಗಳ ಮಾಡಿದ್ರು. ಯಾಕ್ರಿ ನಾವು ಹರಿಜನ ಆಗಬೇಕು? ಹರಿಜನ ಅಂದ್ರೆ ದೇವ್ರ ಮಕ್ಕಳು ಅಂತ.
ದೇವ್ರ ಮಕ್ಕಳು,
ನೀವು ದೇವ್ರ ಮಕ್ಕಳ, ತಂದೆ ತಾಯಿಗಳ ಮಕ್ಕಳು, ಆ ಥರ ಅದು ಅರ್ಥ, ಅದು ಮೀನಿಂಗು.
ತಂದೆ ತಾಯಿ ಅಪ್ಪ ಇಲ್ಲ ಅಂತ ಲೆಕ್ಕ, ಅದೇ ಅದೇ ಲೆಕ್ಕ.
ಮನುವಾದಿಗಳು ಈ ಥರ ಮಾಡ್ತಿದ್ರು ನಮ್ಮನ್ನ ಆ ಕಾಲದಲ್ಲಿ.
ಮನುವಾದಿಗಳು.
ಆ, ಇದಕ್ಕೆ ನೀವು ಯುವಕರೆಲ್ಲ ಈ ಥರ ಎಲ್ಲ ಅಧ್ಯಯನ ಮಾಡ್ರಪ್ಪ ದಯವಿಟ್ಟು. ಅಂಬೇಡ್ಕರ್ ಸಂಘದವರು ಚಳುವಳಿ ಮಾಡಿ.
ಒಂದು ಲೈಬ್ರರಿ ಕೊಡಿ ಸರ್, ಸರಿ ಆಯ್ತದೆ, ಎಲ್ಲ ಓದ್ಲಿ.
ಸರಿ, ಕೊಡೋಣ ಬಿಡೋದೆಲ್ಲ.
ಸುಮ್ಮನೆ ಅಲ್ಲಿ ಕೂತ್ ಕಾಲ ಹೇಳ್ತಾರೆ.
ಒಂದು ಲೈಬ್ರರಿ, ಲೈಬ್ರರಿ ಜಿಮ್ಮು, ಅವನೇನೋ ರಿಕ್ವೆಸ್ಟ್ ಮಾಡಿದ್ರೆ ಸಣ್ಣದೊಂದು ಬಾರು.
ಲೈಬ್ರರಿ ಮಾಡಿ.
ಆ ಬೇಡವಾ?
ಯಾರಿಗಿರಲ್ಲ ಹೇಳ್ಬೇಡ.
ನಾವು ಕೇಳ್ಕೊ.